ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೊನ್ನರಾಜ್ ಮಾತಾಡ್ತಾ ಇರೋದು. ತಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರಮಹಾಲಕ್ಷ್ಮಿ ಕೃಪಾಕಟಾಕ್ಷ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಮ್ಮ ಮಿಸ್ಟರ್ ಅಂಡ್ ಮಿಸಸ್ ರಾಜಾಹುಲಿ ಚಿತ್ರದ ಪೋಸ್ಟರ್ ಲಾಂಚ್ ಮಾಡಿದಂಥವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು. ಅವರ ಅಮೃತಾಸದಿಂದ ನಮ್ಮ ಚಿತ್ರದ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಅಮೃತಾಸದಿಂದ ಲಾಂಚ್ ಆದಂಥ ನಮ್ಮ ಪೋಸ್ಟರ್ ಬಿಡುಗಡೆ ನಮಗೆ ತುಂಬ ಹೆಮ್ಮೆ ತಂದಿದೆ. ಯಾಕೆಂದರೆ ಸಾಕ್ಷಾತ್ ಮಂಜುನಾಥ ಸ್ವಾಮಿಯ ಕೈಯಿಂದ ಬಿಡುಗಡೆ ಆಗಿದೆ ಅಂತ ನಾವು ತುಂಬ ಹೆಮ್ಮೆಯಲ್ಲಿದ್ದೀವಿ.
ಮಿಸ್ಟರ್ ಅಂಡ್ ಮಿಸಸ್ ರಾಜಾಹುಲಿ ಅನ್ನುವಂಥ ಒಂದು ಒಳ್ಳೆಯ ಸಿನಿಮಾವನ್ನ ಹಾಗೆ ಆಕ್ಟರ್ ಕಮ್ ಡೈರೆಕ್ಟರ್ ಹೊನ್ನರಾಜ್ ಇವರಿಗೆ ವೀರೇಂದ್ರ ಹೆಗ್ಗಡೆ ಅವರು ಇದನ್ನ ಬಿಡುಗಡೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದ ಜನಾಭಿಮಾನಿಗಳಿಗೆ, ಕರ್ನಾಟಕದ ಜನತೆಗೆ, ಕರ್ನಾಟಕದ ಸಹೋದರ ಸಹೋದರಿಯರಿಗೆ ಈ ಸಿನಿಮಾವು ಮನ ಜನ ಮನೆಗೆ ತಲುಪುವಂಥ ಸಿನಿಮಾ ಆಗಲಿ ಅನ್ನುವಂಥ ಹಾರೈಕೆಯನ್ನ ನಾನು ಕೆ ಪಿ ಜಗದೀಶ್ ಅಧಿಕಾರಿ, ಮಂಗಳೂರು ಶುಭ ಹಾರೈಸ್ತಾ ಇದ್ದೇನೆ.
ಇವರ ಸಂಪರ್ಕ ಸಿಗೋದಕ್ಕೆ ನಾವು ಬಹಳ ಕಷ್ಟಪಟ್ಟಿದ್ವಿ. ಸೊ ನಮಗೆ ಮೊದಲಿಗೆ ಸಹಾಯ ಬಂದವರು ನಮ್ಮ ಊರಿನವರಾದಂಥ ನಂದಿಹಳ್ಳಿ ಶಿವಣ್ಣವರು. ಅವರ ಮುಖಾಂತರ ನಾವು ದುಬೈಲಿರ್ತಕ್ಕಂಥ ಫರ್ನಾಂಡಿಸ್ ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಮತ್ತು ನಮ್ಮ ವೀರೇಂದ್ರ ಹೆಗ್ಗಡೆ ಸಂಪರ್ಕ ತುಂಬ ಚೆನ್ನಾಗಿದೆ, ಅವರ ಸ್ನೇಹ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಅವರು ನಮ್ಮ ಮಂಗಳೂರಲ್ಲಿರ್ತಕ್ಕಂಥ ಜಗದೀಶ್, ಅಂದರೆ ಅಧಿಕಾರಿ ಜಗದೀಶ್ ಅಂತಂದು ಹೇಳ್ಬಿಟ್ಟು ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ತುಂಬ ಆತ್ಮರವರು. ಸೊ ಅವರ ಪರಿಚಯ ಮಾಡಿಕೊಟ್ರು. ಅವ್ರ ಕಡೆಯಿಂದ ನಾವು ಧರ್ಮಸ್ಥಳಕ್ಕೆ ಹೋದ್ವಿ.
ಅವರು ನಮ್ಮ ಚಿತ್ರದ ಬಗ್ಗೆ, ನಮ್ಮ ತಂಡದ ಬಗ್ಗೆ ಎಲ್ಲ ವಿವರಣೆ ತಿಳ್ಕೊಂಡು ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೇಳಿದ ತಕ್ಷಣ ಅವರು ಕಷ್ಟಪಟ್ಟು ಮಾಡಿದ್ದೀರಾ, ತುಂಬ ಹೊಸ ಹುಡುಗರು, ಖುಷಿ ಆಯಿತು ನಿಮ್ಮ ಒಂದು ತಂಡ ನೋಡಿ, ನಾನು ಖಂಡಿತ ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡು ನಮ್ಮ ಒಂದು ಚಿತ್ರದ ಕತೆ ಹಾಗೂ ವ್ಯಥೆ ಎರಡನ್ನೂ ಕೇಳಿ ಅವರ ಅಮೃತಾಸದಿಂದ ನಮ್ಮ ಪೋಸ್ಟರ್ ಲಾಂಚ್ ಮಾಡ್ಕೊಡೋಕ್ಕೆ ಒಪ್ಕೊಂಡ್ರು. ಸೊ ನಾವು ಖುಷಿಯಾಗಿ ಅದೆಲ್ಲ ಸಿದ್ಧತೆ ಮಾಡಿಕೊಂಡು ಅವ್ರು ಕೊಟ್ಟಂಥ ಸಮಯಕ್ಕೆ ಹೋಗಿ ಎಲ್ಲ ಲಾಂಚನ್ನು ಮಾಡಿಸ್ಕೊಂಡು ಬಂದು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ದಯವಿಟ್ಟು ಈ ನಮ್ಮ ಮಿಸ್ಟರ್ ಅಂಡ್ ಮಿಸಸ್ ರಾಜಾಹುಲಿ ಚಿತ್ರದ ಪೋಸ್ಟರ್ ಲಾಂಚನ್ನು ಇವತ್ತು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ನಮಗೆ ಹರಸಿ ಆಶೀರ್ವದಿಸಿ.